Hi friends, Masth Magaa.comನ international bulletin Suttu ಜಗತ್ತಿಗೆ ಸ್ವಾಗತ. ನಾನು Amar Prasad. Russia ಮತ್ತು Ukraine ನಡುವೆ ಸಂಘರ್ಷ ನಡೀತಾ ಇರೋ ಹೊತ್ತಲ್ಲಿ ಜಾಗತಿಕ ರಕ್ಷಣಾ ವಲಯ ಶೇಕ್ ಆಗೋ ರೀತಿ ಮಾಹಿತಿ ಬರ್ತಾ ಇದೆ. Ukraine ಅಣುಬಾಂಬ್ ಹೊಂದೋ ಪ್ರಯತ್ನ ಮಾಡ್ತಾ ಇದೆ, ಅದಕ್ಕೆ ಬೇಕಾದ ವಸ್ತುಗಳನ್ನು ಕೂಡ ಸಂಗ್ರಹ ಮಾಡ್ತಾ ಇದೆ ಅನ್ನೋ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. Ukraine ನ ಖಾಸಗಿ ಸಂಶೋಧನಾ ಸಂಸ್ಥೆ Centre for Army Conversion and Disarmament Studies CACDS ಈ ಬಗ್ಗೆ ಸ್ಟಡಿ ಮಾಡಿ ವರದಿಯನ್ನ ಪ್ರಕಟ ಮಾಡಿದೆ. ಇದರಲ್ಲಿ Ukraine ಮನಸ್ಸು ಮಾಡಿದ್ರೆ ಒಂದು ತಿಂಗಳಲ್ಲೇ ಅಣ್ವಸ್ತ್ರ ರಾಷ್ಟ್ರ ಆಗಬಹುದು ಅಂತ ಉಲ್ಲೇಖ ಮಾಡಿದೆ. ಸದ್ಯ Russia ಜೊತೆಗೆ ಹೋರಾಡೋಕೆ ಅಮೆರಿಕ Ukraine ಗೆ ನೆರವನ್ನ ಕೊಡ್ತಾ ಇದೆ. ಆದರೆ ಟ್ರಂಪ್ ಈಗ ಅಧ್ಯಕ್ಷರಾಗಿದ್ದಾರೆ. ಅವರು Ukraine ಗೆ ಆಯುಧಗಳನ್ನು ಕೊಡೋ ಬಗ್ಗೆ ಡೌಟ್ ಇದೆ. ಒಂದು ವೇಳೆ ಈ ನೆರವು ಕಡಿಮೆಯಾದರೆ Ukraine ಪರಮಾಣು ಸ್ಫೋಟಕಗಳನ್ನು ತಯಾರಿಸಿಕೊಳ್ಳುತ್ತೆ. ಅದಕ್ಕಾಗಿ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಂಡಾಗಿದೆ. Ukraine ಬಳಿ ಸುಮಾರು 7 ಟನ್ ರಿಯಾಕ್ಟರ್ ಗ್ರೇಡ್ನ ಪ್ಲುಟೋನಿಯಂ ಇದೆ. ಇದು ನೂರಾರು ಅಣು ಸಿಡಿತಲೆಗಳನ್ನು ತಯಾರಿಸೋಕೆ ಸಾಕು ಅಂತ ಸ್ಟಡಿಯಲ್ಲಿ ಬಹಿರಂಗಗೊಳಿಸಲಾಗಿದೆ. ಇಲ್ಲಿ ತುಂಬ ಜನಕ್ಕೆ ಅಣುವಸ್ತ್ರ ತಯಾರಿಸೋದು ಯುರೇನಿಯಂ ಅಲ್ವಾ ಅಂತ ಪ್ರಶ್ನೆ ಮೂಡ್ಬೋದು. ಆದರೆ ಈ ಹಿಂದೆ ನಾವು ವರದಿ ಮಾಡಿದಾಗ ಎಕ್ಸ್ಪ್ಲೇನ್ ಮಾಡಿದ್ವಿ, ಪ್ಲುಟೋನಿಯಂನಿಂದಲೂ ಕೂಡ ಅಣ್ವಸ್ತ್ರವನ್ನು ತಯಾರಿಸ್ಬೋದು, ಥೋರಿಯಂನಿಂದಲೂ ಕೂಡ ತಯಾರಿಸಬಹುದು. ಎರಡನೇ ಮಹಾಯುದ್ಧದ ಟೈಮ್ನಲ್ಲಿ ಜಪಾನ್ನ ನಗಸಾಕಿ ಮೇಲೆ ಹಾಕಿದ ಸ್ಫೋಟಕದಲ್ಲಿ ಪ್ಲುಟೋನಿಯಮನ್ನೇ ಬಳಸಲಾಗಿತ್ತು. ಸೊ ಅದೇ ರೀತಿಯ ಮೆಥಡ್ನಲ್ಲಿ Ukraine ಈಗ ಪರಮಾಣು ಸ್ಫೋಟಕ ತಯಾರಿಸಿಕೊಳ್ಳೋಕೆ ರೆಡಿಯಾಗಿದೆ ಅಂತ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ ವರದಿಯಲ್ಲಿ. ಜೊತೆಗೆ 1945ಕ್ಕೆ ಹೋಲಿಸಿದರೆ ಈಗ ಪ್ಲುಟೋನಿಯಂ ಬಳಸಿ ಅಣ್ವಸ್ತ್ರ ತಯಾರಿಸೋದು ಅಷ್ಟೊಂದು ಡಿಫಿಕಲ್ಟ್ ಇಲ್ಲ, ಪ್ರಾಸೆಸ್ ಈಸಿ ಆಗಿದೆ. ಸೊ ಎಲ್ಲ ಅಂದುಕೊಂಡಂತಾದರೆ ಒಂದು ತಿಂಗಳಲ್ಲೇ ಸ್ಫೋಟಕವನ್ನು Ukraine ರೆಡಿ ಮಾಡಿಕೊಳ್ಳೋ ಸಾಮರ್ಥ್ಯವನ್ನು ಹೊಂದಿದೆ. ಈ ವಿಚಾರದ ಬಗ್ಗೆ Ukraine ರಕ್ಷಣಾ ಸಚಿವಾಲಯಕ್ಕೂ ಮಾಹಿತಿ ಇದೆ. ಅದರ ಫೈಲ್ಗಳು, ಈ ಕಾರ್ಯಕ್ರಮದ ಸಾಧ್ಯತೆಗಳು Ukraine ಡಿಫೆನ್ಸ್ ಮಿನಿಸ್ಟ್ರಿಯನ್ನು ಕೂಡ ತಲುಪಿಯಾಗಿದೆ. ಅಂದರೆ ಫುಲ್ ಕಂಪ್ಲೀಟ್ ಆಗಿ ಎಲ್ಲರೂ ಲೂಪ್ನಲ್ಲಿದ್ದಾರೆ ಸಂಬಂಧಪಟ್ಟವರು ಅಂತ ಬ್ರಿಟನ್ನ the times ಪತ್ರಿಕೆಯೇ ರಿಪೋರ್ಟ್ ಮಾಡಿದೆ. ಇದರ ಬೆನ್ನಲ್ಲೇ Ukraine ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದೆ. ನಾವು NPT ಅಂದರೆ Treaty on the Non Proliferation of Nuclear ವೆಪನ್ಸ್ಗೆ commit ಆಗಿದ್ದೀವಿ. NPTಗೆ ಇಂಟರ್ನ್ಯಾಷನಲ್ ಅಟಾಮಿಕ್ ಎನರ್ಜಿ ಏಜೆನ್ಸಿಯೊಂದಿಗೂ ನಾವು ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ, ಯಾವುದೇ ಮುಚ್ಚುಮರೆ ಇಲ್ಲ. ಇಂಥ ಅಣುಸ್ಫೋಟಕ ತಯಾರಿಸೋ ಯಾವುದೇ ಉದ್ದೇಶ ನಮಗಿಲ್ಲ ಅಂತ Ukraine ಮೇಲ್ನೋಟಕ್ಕೆ ಹೇಳಿದೆ. ಎಲ್ಲ ರಾಷ್ಟ್ರಗಳು ಹಿಂಗೆ ಹೇಳಿ ಲಾಸ್ಟಿಗೆ ಸ್ಫೋಟ ಆದಮೇಲೆ ನಾವು ಪೀಸ್ಫುಲ್ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದ್ದೀವಿ, ನೋ ಫಸ್ಟ್ ಯೂಸ್ ಅಂತ ಹೇಳೋದು. ನಾವು ಮಾಡಿದ್ದು ಅದೇ ರೀತಿ ಭಾರತೀಯರು. ಈಗ Iran ಕೂಡ ಇಲ್ಲ ಇಲ್ಲ ಅಂದ್ಕೊಂಡೆ ಅದನ್ನೇ ಮಾಡ್ತಾ ಇದೆ. ಜೊತೆಗೆ Ukraine ಅಮೆರಿಕದ ಸ್ನೇಹಿತ, ಸೊ ಬಹಳ ಕಷ್ಟ ಆಗಲ್ಲ ಅಮೆರಿಕ ಮನಸ್ಸು ಮಾಡಿದ್ರೆ Ukraine ನ ನ್ಯೂಕ್ಲಿಯರ್ ಪವರ್ ಮಾಡೋದು. ಹಾಗೊಂದು ವೇಳೆ ಮಾಡಿಬಿಟ್ರೆ, Ukraine ನ ನ್ಯೂಕ್ಲಿಯರ್ ಪವರ್ ಮಾಡಿಬಿಟ್ರೆ ಇಡೀ ಈ Russia Ukraine ಕದನಕ್ಕೆ ದೊಡ್ಡ ಟ್ವಿಸ್ಟ್ ಆಗುತ್ತೆ, ಚೆಕ್ಮೇಟ್ ಆಗುತ್ತೆ Russia ಗೆ. ಆದರೆ ಅಮೆರಿಕಾಗೆ ಸಾಕಷ್ಟು ಪ್ರಶ್ನೆಗಳನ್ನು ಜಗತ್ತು ಕೇಳುತ್ತೆ. ಇದೇನಾ ಊರು ತುಂಬ ಓಡಾಡ್ತೀರಾ, ಅಣ್ವಸ್ತ್ರ ತೊಗೊಬೇಡಿ, ಅಣ್ವಸ್ತ್ರ ಮಾಡಬೇಡಿ ಅಂತ ಸ್ಯಾಂಕ್ಷನ್ ಹಾಕ್ತೀರಾ, ಇದೇ ನಿಮ್ಮ ಕಮಿಟ್ಮೆಂಟಾ ಅಂಥೇಳಿ ಅಮೆರಿಕವನ್ನು ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ. ಹೀಗಾಗಿ ಸಾಕಷ್ಟು ಪ್ರಶ್ನೆಗಳಿವೆ ಇಲ್ಲಿ, ಏನು ನಡೀತಿದೆ ಅಂತ. ಇನ್ನೊಂದು, Ukraine ವಿರುದ್ಧ ಹಿಂದಿನಿಂದಲೂ ಈ ರೀತಿ ಅನುಮಾನ ಇದ್ದೇ ಇದೆ. ಇನ್ಫ್ಯಾಕ್ಟ್ Ukraine ಕೆಲವೇ ವರ್ಷಗಳ ಹಿಂದಿನ ತನಕ ಅಣುಶಕ್ತ ರಾಷ್ಟ್ರವೇ ಆಗಿತ್ತು. 1991ರಲ್ಲಿ ಸೋವಿಯತ್ ಒಡೆದು ಚೂರಾದ ಮೇಲೆ ಆಗ ಸೋವಿಯತ್ ಯೂನಿಯನ್ನ ಮೂರನೇ ಒಂದು ಭಾಗದಷ್ಟು ಪರಮಾಣು ಆಯುಧ Ukraine ಹತ್ರನೇ ಇತ್ತು. ಒಂದಲ್ಲ ಎರಡಲ್ಲ, 2650ರಿಂದ 4200 ಸ್ಫೋಟಕಗಳು, 176 ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು, 44 ಸ್ಟ್ರಾಟಜಿಕ್ ಬಾಂಬರ್ಗಳನ್ನು Ukraine ಹೊಂದಿತ್ತು. ಆನಂತರ ಈ ಆಯುಧಗಳನ್ನು ತಾನೇ ಮುಂದೆ ಬಂದು ನಿಷ್ಕ್ರಿಯ ಮಾಡಿಕೊಳ್ತು. ಅದು ಅತಿ ದೊಡ್ಡ ಬ್ಲಂಡರ್ ಅಂತ ಅವರಿಗೆ ಈಗ ಅರ್ಥ ಆಗಿದೆ. ಅದಿದ್ದರೆ Russia ಈ ಥರ ಬಂದು ನುಂಗ್ತಾ ಇರಲಿಲ್ಲ ನಮ್ಮ ಜಾಗವನ್ನು ಅಂತ ಅವ್ರಿಗೆ ಅರ್ಥ ಆಗಿದೆ. ಹೀಗಾಗಿ ಮತ್ತೆ ಪಡೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಆರೋಪ. 2022ರಲ್ಲಿ Russia ದ ಟಾಪ್ ಸೆನೆಟರ್ ಒಬ್ಬರು ಪಾಕಿಸ್ತಾನದಿಂದ Ukraine ಅಣು ತಂತ್ರಜ್ಞಾನ ಪಡೆಯೋ ಪ್ರಯತ್ನ ಮಾಡ್ತಿದೆ ಅಂತ ಆರೋಪ ಮಾಡಿದರು. ಈ ಸಂಬಂಧ ಮಾತುಕತೆಗಾಗಿ Ukraine ನ ವಿಶೇಷ ತಜ್ಞರು ಪಾಕಿಸ್ತಾನಕ್ಕೂ ಹೋಗಿದ್ದಾರೆ. ಈ ಆಯುಧಗಳ ಟೆಕ್ನಾಲಜಿ ಬಗ್ಗೆ ಮಾಹಿತಿ ಕೊಡೋಕೆ ಅಂತಾನೆ ಪಾಕಿಸ್ತಾನದ ನಿಯೋಗವೊಂದು Ukraine ಗೂ ಹೋಗಿತ್ತು ಅಂತೆಲ್ಲ ಸುದ್ದಿಯಾಗಿತ್ತು. ಹೇಳಿ ಕೇಳಿ Ukraine ಹಾಗೂ ಪಾಕ್ ಸಂಬಂಧ ಮೊದಲಿನಿಂದಲೂ ಚೆನ್ನಾಗಿದೆ. ಸೊ ಇಬ್ಬರ ರಕ್ಷಣಾ ಸಹಕಾರವೂ ಇದೆ. ಸೊ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾರುವ ಪಾಕಿಸ್ತಾನ ಕತ್ತೆಗಳನ್ನು ಬೇರೆ ಮಾರ್ತಾರೆ. ಇನ್ನು ಈ ಥರದ್ದು ಟೆಕ್ನಾಲಜಿಗೆ ದುಡ್ಡು ಕೊಡ್ತೀವಿ ಅಂದರೆ ಮಾರದೇ ಇರ್ತಾರ? ಈ ಉತ್ತರ ಕೊರಿಯಾಗೂ ಕೂಡ ಅವ್ರು ಕೊಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ಇಂತಹ ಪಾಕಿಸ್ತಾನ Ukraine ಗೆ ಅಣು ಟೆಕ್ನಾಲಜಿಯನ್ನು ಕೊಡಬಹುದು ಅನ್ನೋ ಅನುಮಾನಗಳು ಅವತ್ತಿನಿಂದನೂ ಇದೆ. ಇದರ ನಡುವೆನೇ Ukraine ಕುರಿತು ಈ ರೀತಿಯ ವರದಿಗಳು ಬಂದಿರೋದು ಇಂಟ್ರೆಸ್ಟಿಂಗ್. ಹಾಗೊಂದು ವೇಳೆ Ukraine ಈ ಕೆಲಸಕ್ಕೆ ಮುಂದಾದರೆ, ಆ ಕೆಲಸವನ್ನು ಸಾಧಿಸಿಯೇ ಬಿಟ್ಟರೆ Russia ದ ಆಧುನಿಕ ಸಾಮ್ರಾಟ ಪುಟಿನ್ ಏನು ಮಾಡ್ತಾರೆ? ಪುಟಿನ್ಗೆ ಚೆಕ್ಮೇಟ್ ಮಾಡ್ದಂಗಾಗತ್ತೆ. ಎಷ್ಟೇ ವೀಕ್ ಇರಲಿ ಅವ್ರ ಹತ್ರ ಅಣ್ವಸ್ತ್ರ ಒಂದು ಬಂದುಬಿಟ್ರೆ ಎಂಥ ಬಲಾಢ್ಯ ರಾಷ್ಟ್ರಕ್ಕೂ ಎದುರುಗಡೆ ಇರೋರಿಗೆ ನರ್ವಸ್ನೆಸ್ ಸ್ಟಾರ್ಟ್ ಆಗುತ್ತೆ. ಇವರು ನಾಶ ಆಗ್ತಾ ಆಗ್ತಾ ಆ ದೊಡ್ಡ ರಾಷ್ಟ್ರಕ್ಕೆ ದೊಡ್ಡ ಡ್ಯಾಮೇಜನ್ನು ಮಾಡೋ ಸಾಮರ್ಥ್ಯವನ್ನು ಗಳಿಸ್ಕೊಂಡು ಆಗಿದೆ ಅಂತ ಅರ್ಥ ಅಣ್ವಸ್ತ್ರ ಬಂತು ಅಂತ ಹೇಳಿದ್ರೆ. ಮತ್ತೊಂದು ಕಡೆ ಟೆಸ್ಲಾ ದಿಗ್ಗಜ Elon Musk ವಿಶ್ವಸಂಸ್ಥೆಯ Iran ರಾಯಭಾರಿಯನ್ನ ಮೀಟ್ ಮಾಡಿದ್ದಾರೆ. Iran ರಾಯಭಾರಿ ಆಮೀರ್ ಸಯೀದ್ ಇರ್ವಾಣಿ ಅವರೊಂದಿಗೆ ಸೀಕ್ರೆಟ್ ಜಾಗದಲ್ಲಿ ಪ್ರೈವೇಟ್ ಆಗಿ Elon Musk ಮೀಟಿಂಗ್ ಮಾಡಿ ಮಾತಾಡಿದ್ದಾರೆ ಅಂತ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ವರದಿ ಮಾಡಿದೆ. 1 ಗಂಟೆಗೂ ಅಧಿಕ ಕಾಲ ನಡೆದ ಸಭೆಯಲ್ಲಿ ಉಭಯ ನಾಯಕರು ಅಮೆರಿಕ Iran ಮಧ್ಯೆ ಹೆಚ್ಚಾಗ್ತಿರೋ ಉದ್ವಿಗ್ನತೆಯನ್ನು ಕಮ್ಮಿ ಮಾಡೋ ಬಗ್ಗೆ ಡಿಸ್ಕಷನ್ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಭೇಟಿ ವೇಳೆ Iran ನಲ್ಲಿ ಹೆಚ್ಚಿನ ಹೂಡಿಕೆ ಮಾಡುವಂತೆ ಹಾಗೂ ಅಮೆರಿಕ ಹೇರಿರೋ ಬ್ಯಾನ್ಗಳಿಂದ ವಿನಾಯಿತಿ ಕೊಡುವಂತೆ ಮಸ್ಕ್ರನ್ನ ಅಮೀರ್ ಒತ್ತಾಯ ಮಾಡಿದ್ದಾರಂತೆ. ಹೀಗಂತ Iran ನ ವಿದೇಶಾಂಗ ಸಚಿವಾಲಯದ ಅಧಿಕಾರಿ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಈ ಸಭೆ ಕೂಡ ಪಾಸಿಟಿವ್ ಆಗಿ ಕನ್ಕ್ಲೂಡ್ ಆಗಿದೆ ಅಂತ ಹೇಳಲಾಗ್ತಿದೆ. ಈ ಮೂಲಕ ಟ್ರಂಪ್ ಮೇಲೆ ಪ್ರಭಾವ ಬೀರೋಕೆ Iran ಮಸ್ಕ್ರ ಮೊರೆ ಹೋಗಿರೋ ರೀತಿ ಕಾಣಿಸ್ತಾ ಇದೆ, ಅಥವಾ ಇಲ್ಲಿ ಶಾಂತಿಯನ್ನು ಸ್ಥಾಪಿಸೋಕೆ ಟ್ರಂಪ್ ಮಸ್ಕ್ ಮೊರೆ ಹೋದಂಗೂ ಕೂಡ ಕಾಣಿಸ್ತಾ ಇದೆ. ಟ್ರಂಪ್ ಮತ್ತೆ ಅಮೆರಿಕ ಎಲೆಕ್ಷನ್ನಲ್ಲಿ ಗೆದ್ದಿರೋದ್ರಿಂದ Iran ಮೇಲೆ ಮತ್ತಷ್ಟು ಸ್ಯಾಂಕ್ಷನ್ಗಳನ್ನು ಹೇರ್ಬೋದು, ಅಮೆರಿಕ Iran ಸಂಬಂಧ ಮತ್ತಷ್ಟು ಹಾಳಾಗ್ಬೋದು ಅನ್ನೋ ವಿಶ್ಲೇಷಣೆಯೂ ಇತ್ತು. ಆದರೆ ಟ್ರಂಪ್ ಯುದ್ಧ ನಿಲ್ಲಿಸ್ತೀನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ಬಹಳ ಕುತೂಹಲ ಇದೆ. ಸೊ Trump 2.0 ಸರ್ಕಾರದಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಿರೋ ಮಸ್ಕ್ರನ್ನ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ನಲ್ಲೂ ಅತ್ಯಂತ ಪ್ರಮುಖ ಅಸ್ತ್ರವನ್ನಾಗಿ ಬಳಸೋಕೆ ಟ್ರಂಪ್ ರೆಡಿಯಾಗಿದ್ದಾರಾ ಅನ್ನೋ ಪ್ರಶ್ನೆ ಇದೆ. ಅಮೆರಿಕದ ಪ್ರತಿಷ್ಠಿತ ಮಾಧ್ಯಮಗಳು ಇದನ್ನು ರಿಪೋರ್ಟ್ ಮಾಡಿವೆ. ಆದರೆ ಅಧಿಕೃತವಾಗಿ ಮಸ್ಕ್ ಆಗಲಿ ಟ್ರಂಪ್ ಆಗಲಿ ಇದ್ರ ಬಗ್ಗೆ ಏನೂ ಬಾಯ್ಬಿಟ್ಟಿಲ್ಲ. ಏನೋ Middle East ನಲ್ಲಿ ನಡೀತಾ ಇರೋ ಮಹಾ ಸಂಘರ್ಷದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಹೆಜ್ಬುಲ್ಲಾಗಳ ವಿರುದ್ಧ ಯುದ್ಧ ಮಾಡ್ತಿರೋ Israel ಈಗ Syria ರಾಜಧಾನಿ Damascus ಮೇಲೂ ಕೂಡ ಭಯಾನಕ ದಾಳಿ ಮಾಡಿದೆ. ಪರಿಣಾಮ 15 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೇಗಂತ Syria ದ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಇದಕ್ಕೆ Israel ಪ್ರತಿಕ್ರಿಯೆ ಕೊಟ್ಟಿದೆ. ಇಸ್ಲಾಮಿಕ್ ಜಿಹಾದಿ ಗ್ರೂಪ್ನ ಸೇನಾ ನೆಲೆ ಹಾಗೂ ಮುಖ್ಯ ಕಚೇರಿಯನ್ನು ಗುರಿಯಾಗಿಸಿ ನಾವು ಈ ದಾಳಿ ನಡೆಸಿದ್ದೀವಿ ಅಂತ ಹೇಳಿಕೊಂಡಿದೆ. Syria ದ ಮಜ್ಜೆ ಮತ್ತು ಕುದ್ಸಾಯ ಭಾಗದ ಕಟ್ಟಡಗಳ ಮೇಲೆ ಈ ದಾಳಿ ನಡೆದಿದೆ. ಇನ್ನೊಂದು ಕಡೆ Iran ಹಿಜಬ್ಗೆ ಸಂಬಂಧಪಟ್ಟಂತೆ ವಿಚಿತ್ರ ನಿರ್ಧಾರ ಕೈಗೊಳ್ಳೋಕೆ ಮುಂದಾಗಿದೆ. ಹಿಜಬ್ ಧರಿಸೋಕೆ ನಿರಾಕರಿಸುವ ಮಹಿಳೆಯರಿಗೆ ಮತ್ತು ಹಿಜಬ್ನಿಂದ ಮಾನಸಿಕವಾಗಿ ಕುಗ್ಗಿರೋರಿಗೆ ಚಿಕಿತ್ಸೆ ಅಗತ್ಯ ಇದೆ, ಅವರಿಗೆ ಮೆಂಟಲ್ ಹೆಲ್ತ್ ಕ್ಲಿನಿಕ್ ತೆರಿತೀವಿ ಅಂತ ಹೇಳಿದ್ದಾರೆ. ಹಿಜಬ್ ಯಾರೆಲ್ಲ ಹಾಕಲ್ಲ ಅಂತ ಹೇಳ್ತಾರೆ ಅವರಿಗೆ ಟ್ರೀಟ್ಮೆಂಟ್ ಅಗತ್ಯ ಇದೆ, ಅವರೆಲ್ಲ ಸ್ವಲ್ಪ ತಲೆ ಕೆಟ್ಟಂಗೆ ಅಂತ Iran ಬಿಂಬಿಸೋಕೆ ಹೊರಟಿದೆ. ಇತ್ತೀಚೆಗೆ ಯುವತಿಯೊಬ್ಬರು Iran ರಾಜಧಾನಿ ತೆಹ್ರಾನ್ನಲ್ಲಿ ಹಿಜಾಬ್ ಕಿತ್ತೆಸೆದು ಅರೆನಗ್ನವಾಗಿ ಓಡಾಡಿದರು. ಇದರ ಬೆನ್ನಲ್ಲೇ ಇದೆಲ್ಲ ಮಾನಸಿಕ ವಿಕೃತಿ ಅಂತ ಪರಿಗಣಿಸಿ Iran ಈ ಹೆಜ್ಜೆ ಇಡೋಕೆ ಮುಂದಾಗಿದೆ. ಇನ್ನು Kashmir ವಿಚಾರವಾಗಿ ಬ್ರಿಟನ್ನಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ದಾರೆ. ಬ್ರಿಟನ್ನ Oxford ಯೂನಿವರ್ಸಿಟಿಯಲ್ಲಿ Oxford ಯೂನಿಯನ್ನಿಂದ ಡಿಬೇಟ್ ಒಂದನ್ನು ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ "The House believes in the independent state of Kashmir" ಆ ರೀತಿ ಹೆಸರನ್ನು ಕೊಡಲಾಗಿತ್ತು. ಅಂದ್ರೆ ನಾವು Kashmir ಸ್ವತಂತ್ರ ಅನ್ನೋದನ್ನ ನಂಬ್ತೀವಿ ಅನ್ನೋ ರೀತಿಯಲ್ಲಿ ಕೊಡಲಾಗಿತ್ತು ಟೈಟಲ್. ಜೊತೆಗೆ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಬ್ರಿಟಿಷ್ ಆಳ್ವಿಕೆ ನಂತರ ಈ Kashmir 1947ರಿಂದಲೂ ತನ್ನ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತಾ ಬಂದಿದೆ. ಇದಕ್ಕಾಗಿ ಭಾರತ ಪಾಕ್ ಮಧ್ಯೆ ಕಿತ್ತಾಟ ನಡೀತಾನೆ ಇದೆ. ಹಲವು ಬಾರಿ ಮಾನವ ಹಕ್ಕುಗಳ ಸಂಘಟನೆಗಳು ಕೂಡ Kashmir ಸಮಸ್ಯೆಗಾಗಿ ಧ್ವನಿ ಎತ್ತಿವೆ. ಇದಕ್ಕಾಗಿ Kashmir ಕ್ಕೆ ಸ್ವತಂತ್ರ ರಾಜ್ಯವಾಗೋ ಅಗತ್ಯತೆ ಇದೆ ಅಂತ ಅನಿಸುತ್ತೆ ಅಂತ Oxford ಯೂನಿಯನ್ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕಿತ್ತು. ಇದರ ಬೆನ್ನಲ್ಲೇ ಭಾರತೀಯ ವಿದ್ಯಾರ್ಥಿಗಳು ಬೀದಿಗಿಳಿದು Oxford ಯೂನಿಯನ್ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಜೊತೆಗೆ ಇನ್ಸೈಟ್ UK ಅನ್ನೋ ಬ್ರಿಟಿಷ್ ಹಿಂದೂ ಗ್ರೂಪ್ ಈ ಡಿಬೇಟ್ಗೆ ಆಕ್ಷೇಪ ವ್ಯಕ್ತಪಡಿಸಿ ಯೂನಿಯನ್ಗೆ ಲೆಟರ್ ಕೂಡ ಬರೆದು ಅಭಿಯಾನವನ್ನು ಶುರು ಮಾಡಿದೆ. ಅತ್ತ Donald Trump ತಮ್ಮ ಮುಂದಿನ ಆಡಳಿತದಲ್ಲಿ ಆರೋಗ್ಯ ಇಲಾಖೆಯ ಚೀಫ್ ಆಗಿ Robert F Kennedy Jr ಅವರನ್ನ ನೇಮಕ ಮಾಡಿದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರ ಸೋದರಳಿಯ ಆಗಿರುವಂಥ ರಾಬರ್ಟ್ ಈ ಹಿಂದೆ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸಿ ಆಗಸ್ಟ್ನಲ್ಲಿ ಅಭ್ಯರ್ಥಿ ಸ್ಥಾನದಿಂದ ಹಿಂದೆ ಸರಿದು ಟ್ರಂಪ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದರು. ಏನು ಕ್ರಾನಿಕ್ ಡಿಸೀಸಸ್ ವಿರುದ್ಧ ಹೋರಾಟಕ್ಕೆ ಆದ್ಯತೆ ಕೊಡ್ತಾ ಬಂದಿದ್ರು.
ರೋಗಗಳು ಮನುಷ್ಯರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತವೆ, ದೀರ್ಘಕಾಲದ ರೋಗಗಳ ವಿರುದ್ಧ ನಾವು ಫೈಟ್ ಮಾಡಬೇಕು ಅಂತ ವಾದಿಸ್ತಾ ಬಂದಿದ್ರು. ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ರು. ಜೊತೆಗೆ ಕೋವಿಡ್ ವೇಳೆ ಲಸಿಕೆಗಳನ್ನು ಹಾಕಿಸ್ಕೊಂಡ್ರೆ ಸಮಸ್ಯೆ ಆಗುತ್ತೆ ಅಂತಲೂ ಹೇಳಿದರು. ವ್ಯಾಕ್ಸಿನ್ ವಿರೋಧಿ ಅಂತ ಗುರುತಿಸಲಾಗ್ತಿತ್ತು. ಈಗ ಇಂಥವ್ರನ್ನ ಟ್ರಂಪ್ ಆರೋಗ್ಯ ಇಲಾಖೆಯ ಚೀಫ್ ಮಾಡಿದ್ದಾರೆ. ಇನ್ನು ಟ್ರಂಪ್ ಅರ್ಜೆಂಟೀನಾ ಅಧ್ಯಕ್ಷ ಹಾವಿಯರ್ ಮಿಲೆ ಅವರನ್ನ ಮೀಟ್ ಮಾಡಿ ಮಾತನಾಡಿದ್ದಾರೆ. ಈ ವೇಳೆ ಮಿಲೆ ಟ್ರಂಪ್ ಅಮೆರಿಕ ಎಲೆಕ್ಷನ್ನಲ್ಲಿ ಆಯ್ಕೆಯಾಗಿರೋದಕ್ಕೆ ಶುಭ ಕೋರಿ ಅಮೆರಿಕ ಅರ್ಜೆಂಟೀನಾ ರಾಷ್ಟ್ರಗಳಿಗೆ ಸಂಬಂಧಪಟ್ಟ ಕೆಲ ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಪ್ರೆಸಿಡೆಂಟ್ ಎಲೆಕ್ಟ್ ಆದಮೇಲೆ ಟ್ರಂಪ್ ಭೇಟಿ ಮಾಡಿರೋ ಮೊದಲ ವಿದೇಶಿ ಲೀಡರ್ ಹಾವಿಯರ್ ಮಿಲೆ ಆಗಿದ್ದಾರೆ. ಇವರು ಕೂಡ ಕಟ್ಟಡ ಬಲಪಂಥೀಯ ಅಂತ ಗುರುತಿಸಿಕೊಂಡಿರುವಂಥ ಮನುಷ್ಯ. ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದ ಮೀರ್ ಅಲಿಯಲ್ಲಿ ಭೀಕರ ಸ್ಫೋಟ ಉಂಟಾಗಿದೆ. ಉಗ್ರಗಾಮಿ ನಾಯಕ ರಜೂಲ್ ಖಾನ್ ತನ್ನ ಮನೆಯಲ್ಲಿ ಸ್ಫೋಟಕ ತಯಾರಿಸುತ್ತಿದ್ದಾಗ ಈ ಘಟನೆಯಾಗಿದೆ. ಘಟನೆಯಲ್ಲಿ ಇಬ್ಬರು ಮಕ್ಕಳು ಮತ್ತು 5 ಜನ ಉಗ್ರರು ಸೇರಿ ಒಟ್ಟು 7 ಜನ ಸ್ಥಳದಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. 14 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸ್ಫೋಟದಿಂದ ಪಕ್ಕದ ಮನೆಗಳಿಗೂ ಹಾನಿಯಾಗಿದೆ, ಸಂಪೂರ್ಣ ಡ್ಯಾಮೇಜಸ್ ಆಗಿದೆ ಅಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಅದೇ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದ ತಪ್ಪಿದಾವರ್ ಅನ್ನೋ ಕಡೆ ಸ್ಫೋಟವಾಗಿ 5 ಜನ ಸ್ಥಳದಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹಲವು ಜನರಿಗೆ ಗಂಭೀರ ಗಾಯಗಳಾಗಿವೆ. ಶ್ರೀಲಂಕಾ ಸಂಸತ್ಗೆ ಚುನಾವಣೆಯಾಗಿದೆ. ಅಧ್ಯಕ್ಷ ಅನುರ ಕುಮಾರ ದಿಸನಾಯಕೆ ಅವರ ನ್ಯಾಷನಲ್ ಪೀಪಲ್ಸ್ ಪವರ್ ಪಕ್ಷ ಭರ್ಜರಿ ಗೆಲುವು ದಾಖಲಿಸಿದೆ. ಪ್ರೆಸಿಡೆಂಟ್ ಆಗ್ತಿದ್ದ ಹಾಗೆ ಅನುರ ಕುಮಾರ್ ಅವರು ಸಂಸತ್ ವಿಸರ್ಜಿಸಿ ಹೊಸ ಚುನಾವಣೆ ನಡೆಸೋಕೆ ಘೋಷಣೆ ಮಾಡಿದರು. ಈ ಹಿಂದೆ ಅವರ ಪಕ್ಷ ಸಂಸತ್ನಲ್ಲಿ ಬರೀ 3 ಸೀಟ್ಗಳನ್ನು ಮಾತ್ರ ಹೊಂದಿದ್ರು. ಸೊ ಅಧಿಕಾರ ಚಲಾಯಿಸೋಕೆ ಪವರ್ ಬೇಕಲ್ಲ, ಹೀಗಾಗಿ ಚುನಾವಣೆ ನಡೆಸಿದರು. ಈಗ 107 ಸೀಟ್ ಗೆದ್ದು ಒಟ್ಟು 62% ಮತಗಳನ್ನು ಪಡೆದು ಭರ್ಜರಿ ಜಯವನ್ನು ಗಳಿಸಿದ್ದಾರೆ. ವಿರೋಧ ಪಕ್ಷಗಳಾದ ಸಮಗಿ ಜನ ಬಲವೇಗಯ ಪಕ್ಷ ಬರೀ 18% ಮತಗಳನ್ನು ಪಡೆದಿದೆ. ಇನ್ನು ಮಾಜಿ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಅವರ ನ್ಯಾಷನಲ್ ಡೆಮಾಕ್ರೆಟಿಕ್ ಪಾರ್ಟಿ ಬರೀ 5% ವೋಟ್ಸನ್ನು ಪಡೆದಿದೆ. ಅತ್ತ ಕೆನಡಾ ಮತ್ತು ಟ್ರಂಪ್ ಸಂಬಂಧ ಹಳ್ಳ ಹಿಡಿತಾ ಇದೆ. ಗಡಿಯ ಮೂಲಕ ಕೆನಡಾದ ಉಗ್ರರು ಅಮೆರಿಕಗೆ ಬರಬಹುದು, ಅವರು ಅಮೆರಿಕಗೂ ಅಪಾಯವನ್ನು ಉಂಟು ಮಾಡಬಹುದು ಅಂತ ಟಾಮ್ ಹೋಮನ್ ಹೇಳಿದ್ದಾರೆ. ಇವರು ಇತ್ತೀಚೆಗಷ್ಟೇ ಟ್ರಂಪ್ ಆಡಳಿತದಲ್ಲಿ ಅಮೆರಿಕದ ಗಡಿಗಳ ಮೇಲುಸ್ತುವಾರಿಯಾಗಿ ನೇಮಕಗೊಂಡಿದ್ದ ಮನುಷ್ಯ. ಈಗ ಇವರೇ ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ ಕೆನಡಾ ಯಾವುದೇ ಕಾರಣಕ್ಕೂ ಉಗ್ರರ ಗೇಟ್ವೇ ಆಗಬಾರದು ಅಂತ ಹೋಮನ್ ಕರೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಖಲಿಸ್ತಾನಿ ಉಗ್ರ ಅರ್ಷ್ದೀಪ್ ದಲ್ಲಾ ಕುರಿತಾಗಿ ಭಾರತದ ವಿದೇಶಾಂಗ ಇಲಾಖೆ ಪ್ರತಿಕ್ರಿಯೆ ಕೊಟ್ಟಿದೆ. ಈತನನ್ನು ಅಕ್ಟೋಬರ್ 27 ಮತ್ತು ಅಕ್ಟೋಬರ್ 28ನೇ ತಾರೀಕು ಕೆನಡಾದಲ್ಲಿ ನಡೆದ ಶೂಟೌಟ್ ಪ್ರಕರಣಗಳಲ್ಲಿ ಕೆನಡಾ ಪೊಲೀಸರು ಅರೆಸ್ಟ್ ಮಾಡಿದ್ರು. ಈಗ ಭಾರತದ ವಿದೇಶಾಂಗ ಇಲಾಖೆಯ ವಕ್ತಾರರಾಗಿರೋ ರಣಧೀರ್ ಜೈಸ್ವಾಲ್ ಈತನನ್ನು ಭಾರತಕ್ಕೆ ಹಸ್ತಾಂತರ ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಭಾರತದಲ್ಲೂ ಕೂಡ ಹಲವಾರು ಕೊಲೆ, ಸುಲಿಗೆ ಹಾಗೂ ಕ್ರಿಮಿನಲ್ ಪ್ರಕರಣಗಳಲ್ಲಿ ಈತನ ಪಾತ್ರ ಇದೆ. ಸೊ ಈತನ ನಮಗೆ ಹ್ಯಾಂಡ್ ಓವರ್ ಮಾಡಿ ಅಂತ ವಿದೇಶಾಂಗ ಇಲಾಖೆ ಕೆನಡಾಗೆ ರಿಕ್ವೆಸ್ಟ್ ಮಾಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.